ನಮಸ್ಕಾರ ಸ್ನೇಹಿತರೆ, ಮೌನ ಮಂಜರಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಎ ಪ್ರೀತಿಯ ಪರಿವರ್ತನೆ ಎಂಬ ಹೊಸ ಕಥೆಯನ್ನು ನೋಡೋಣ. ಇದು ಪ್ರೀತಿ, ತ್ಯಾಗ ಮತ್ತು ಬದಲಾವಣೆಯ ಪಯಣದ ಕತೆ. ಈ ಕಥೆಯು ನಿಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಒಂದು ಹಳ್ಳಿಯಲ್ಲಿ ರಾಮಣ್ಣ ಮತ್ತು ಲಕ್ಷ್ಮಿ ಪ್ರೀತಿಸುತ್ತಿದ್ದರು. ಅವರ ಪ್ರೀತಿ ಹಳ್ಳಿಯ ಜನರಿಗೆ ತಿಳಿದಿತ್ತು. ಲಕ್ಷ್ಮಿ ಶ್ರೀಮಂತ ಕುಟುಂಬಕ್ಕೆ ಸೇರಿದವಳು. ರಾಮಣ್ಣ ಬಡ ಕುಟುಂಬದ ಹುಡುಗನಾಗಿದ್ದ. ಇದರಿಂದಾಗಿ ಲಕ್ಷ್ಮಿಯ ಮನೆಯವರು ಈ ಮದುವೆಗೆ ಒಪ್ಪಿಗೆ ನೀಡಲಿಲ್ಲ. ಆದರೆ ಲಕ್ಷ್ಮಿ ರಾಮಣ್ಣನನ್ನು ಬಿಟ್ಟುಕೊಡಲು ಸಿದ್ಧಳಿರಲಿಲ್ಲ. ಒಂದು ದಿನ ಲಕ್ಷ್ಮಿ ಮತ್ತು ರಾಮಣ್ಣ ಮನೆಯಿಂದ ಓಡಿಹೋಗಲು ನಿರ್ಧರಿಸಿದರು. ಅವರು ದೂರದ ಊರಿಗೆ ಹೋಗಿ ಮದುವೆಯಾದರು. ಅಲ್ಲಿ ಅವರು ಒಂದು ಸಣ್ಣ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅವರ ಜೀವನವು ಸಂತೋಷದಿಂದ ಸಾಗುತ್ತಿತ್ತು. ಆದರೆ ಅವರ ನೆಮ್ಮದಿಯನ್ನು ಭಂಗ ಮಾಡಲು ವಿಧಿ ಕಾದಿತ್ತು. ಕೆಲವು ವರ್ಷಗಳ ನಂತರ ಅವರಿಗೆ ಒಂದು ಮಗು ಜನಿಸಿತು. ಅವರು ಮಗುವಿಗೆ ಕೃಷ್ಣ ಎಂದು ಹೆಸರಿಟ್ಟರು. ಕೃಷ್ಣ ಹುಟ್ಟಿದ ನಂತರ ಅವರ ಸಂತೋಷ ಹೆಚ್ಚಾಯಿತು. ಆದರೆ ಅವರ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ರಾಮಣ್ಣನಿಗೆ ಮಾರಣಾಂತಿಕ ಕಾಯಿಲೆ ಇರುವುದು ತಿಳಿದುಬಂದಿತು. ರಾಮಣ್ಣನಿಗೆ ಕ್ಯಾನ್ಸರ್ ಇದೆ ಎಂದು ವೈದ್ಯರು ಹೇಳಿದರು. ಅವರ ಬಳಿ ಚಿಕಿತ್ಸೆಗಾಗಿ ಹಣವಿರಲಿಲ್ಲ. ಲಕ್ಷ್ಮಿ ಏನು ಮಾಡಬೇಕೆಂದು ತೋಚದೆ ಕಂಗಾಲಾದಳು. ಅವಳು ತನ್ನ ತಂದೆಯ ಬಳಿ ಸಹಾಯ ಕೇಳಲು ನಿರ್ಧರಿಸಿದಳು. ಆದರೆ ತಂದೆ ಸಹಾಯ ಮಾಡಲು ನಿರಾಕರಿಸಿದರು. ಲಕ್ಷ್ಮಿ ತನ್ನ ಮಗುವಿನೊಂದಿಗೆ ರಾಮಣ್ಣನ ಬಳಿ ಬಂದಳು. ರಾಮಣ್ಣ ತನ್ನ ಕೊನೆಯ ದಿನಗಳನ್ನು ಎಣಿಸುತ್ತಿದ್ದನು. ಲಕ್ಷ್ಮಿ ರಾಮಣ್ಣನನ್ನು ಉಳಿಸಲು ನಿರ್ಧರಿಸಿದಳು. ಅವಳು ತನ್ನ ಕಿಡ್ನಿಯನ್ನು ಮಾರಾಟ ಮಾಡಲು ನಿರ್ಧರಿಸಿದಳು. ಯಾಕೆಂದರೆ ರಾಮಣ್ಣನಿಗೆ ಬದುಕುವ ಆಸೆ ಇತ್ತು. ಲಕ್ಷ್ಮಿ ತನ್ನ ನಿರ್ಧಾರವನ್ನು ರಾಮಣ್ಣನಿಗೆ ಹೇಳಿದಳು. ರಾಮಣ್ಣ ಅದಕ್ಕೆ ಒಪ್ಪಲು ನಿರಾಕರಿಸಿದನು. ಆದರೆ ಲಕ್ಷ್ಮಿ ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಅವಳು ರಾಮಣ್ಣನಿಗೆ ಕಿಡ್ನಿ ದಾನ ಮಾಡಲು ನಿರ್ಧರಿಸಿದಳು. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಯಿತು ಮತ್ತು ರಾಮಣ್ಣ ಗುಣಮುಖನಾದನು. ರಾಮಣ್ಣ ಮತ್ತು ಲಕ್ಷ್ಮಿ ಮತ್ತೆ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಅವರ ಪ್ರೀತಿ ಮತ್ತು ತ್ಯಾಗಕ್ಕೆ ದೇವರು ಆಶೀರ್ವದಿಸಿದನು. ಅವರು ತಮ್ಮ ಮಗ ಕೃಷ್ಣನನ್ನು ಚೆನ್ನಾಗಿ ಬೆಳೆಸಿದರು. ಕೃಷ್ಣ ದೊಡ್ಡವನಾದ ಮೇಲೆ ವೈದ್ಯನಾದನು. ತಂದೆ ತಾಯಿಯ ಕಷ್ಟಗಳನ್ನು ನೆನೆದು ಕಣ್ಣೀರಿಟ್ಟನು. ಕೃಷ್ಣ ತನ್ನ ತಂದೆ ತಾಯಿಯಂತೆ ಇತರರಿಗೆ ಸಹಾಯ ಮಾಡಿದನು. ಅವನು ಬಡ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡುತ್ತಿದ್ದನು. ಅವನ ಒಳ್ಳೆಯ ಕೆಲಸಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ರಾಮಣ್ಣ ಮತ್ತು ಲಕ್ಷ್ಮಿ ತಮ್ಮ ಮಗನ ಬಗ್ಗೆ ಹೆಮ್ಮೆಪಟ್ಟರು. ಅವರ ಜೀವನವು ಸಂತೋಷ ಮತ್ತು ನೆಮ್ಮದಿಯಿಂದ ಕೂಡಿತು. ಈ ಕಥೆಯು ಪ್ರೀತಿ, ತ್ಯಾಗ ಮತ್ತು ಪರಿವರ್ತನೆಯ ಬಗ್ಗೆ ಇದೆ. ಪ್ರೀತಿ ಎಲ್ಲವನ್ನೂ ಗೆಲ್ಲಬಲ್ಲದು ಎಂದು ಈ ಕತೆ ತೋರಿಸುತ್ತದೆ. ತ್ಯಾಗವು ಪ್ರೀತಿಯ ಒಂದು ರೂಪವಾಗಿದೆ. ಪ್ರೀತಿಯಿಂದ ನಾವು ಯಾರನ್ನಾದರೂ ಬದಲಾಯಿಸಬಹುದು. ಈ ಕತೆ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಇನ್ನೊಂದು ಊರಿನಲ್ಲಿ ಸೀತಾ ಮತ್ತು ಗೋಪಿ ಪ್ರೀತಿಸುತ್ತಿದ್ದರು. ಸೀತಾ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವಳು.
ಗೋಪಿ ಶ್ರೀಮಂತ ಕುಟುಂಬದ ಹುಡುಗನಾಗಿದ್ದನು. ಅವರ ಪ್ರೀತಿಗೆ ಸೀತಾರ ಮನೆಯವರು ಒಪ್ಪಿಗೆ ನೀಡಿದರು. ಆದರೆ ಗೋಪಿಯ ಮನೆಯವರು ಈ ಮದುವೆಗೆ ವಿರೋಧಿಸಿದರು. ಗೋಪಿಯ ತಂದೆ ರಂಗನಾಥ್ ದೊಡ್ಡ ಉದ್ಯಮಿ. ಅವರಿಗೆ ಸೀತಾಳನ್ನು ಸೊಸೆಯಾಗಿ ಸ್ವೀಕರಿಸಲು ಇಷ್ಟವಿರಲಿಲ್ಲ. ಅವರು ಗೋಪಿಗೆ ಬೇರೆ ಹುಡುಗಿಯನ್ನು ಮದುವೆಯಾಗಲು ಒತ್ತಾಯಿಸಿದರು. ಆದರೆ ಗೋಪಿ ಸೀತಾರನ್ನು ಬಿಟ್ಟುಕೊಡಲು ಸಿದ್ಧನಿರಲಿಲ್ಲ. ಅವರು ಸೀತಾರನ್ನು ಮಾತ್ರ ಮದುವೆಯಾಗುವುದಾಗಿ ಹೇಳಿದನು. ಒಂದು ದಿನ ಗೋಪಿ ಮತ್ತು ಸೀತಾ ಮದುವೆಯಾಗಲು ನಿರ್ಧರಿಸಿದರು. ಅವರು ರಂಗನಾಥ್ಗೆ ತಿಳಿಯದಂತೆ ದೇವಸ್ಥಾನದಲ್ಲಿ ಮದುವೆಯಾದರು. ನಂತರ ಅವರು ಗೋಪಿಯ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ರಂಗನಾಥ್ ಈ ಮದುವೆಯನ್ನು ಒಪ್ಪಿಕೊಳ್ಳಲಿಲ್ಲ. ಅವರು ಗೋಪಿಯನ್ನು ಮನೆಯಿಂದ ಹೊರಗೆ ಹಾಕಿದರು. ಗೋಪಿ ಮತ್ತು ಸೀತಾ ಒಂದು ಸಣ್ಣ ಬಾಡಿಗೆ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಗೋಪಿ ಒಂದು ಸಣ್ಣ ಕೆಲಸವನ್ನು ಹುಡುಕಿಕೊಂಡನು. ಅವರು ಕಷ್ಟಪಟ್ಟು ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದರು. ಸೀತಾ ಮನೆಯಲ್ಲಿಯೇ ಇದ್ದು ಅಡುಗೆ ಮಾಡುತ್ತಿದ್ದಳು. ಅವರು ಸರಳ ಜೀವನವನ್ನು ನಡೆಸುತ್ತಿದ್ದರು. ಕೆಲವು ವರ್ಷಗಳ ನಂತರ ಸೀತಾ ಗರ್ಭಿಣಿಯಾದಳು. ಅವರಿಗೆ ಒಂದು ಮಗು ಜನಿಸುವುದೆಂದು ತಿಳಿದು ಸಂತೋಷವಾಯಿತು. ಆದರೆ ಅವರ ಸಂತೋಷ ಹೆಚ್ಚು ದಿನ ಉಳಿಯಲಿಲ್ಲ. ಗೋಪಿಗೆ ಕೆಲಸ ಕಳೆದುಕೊಂಡನು. ಅವರು ಆರ್ಥಿಕವಾಗಿ ತೊಂದರೆ ಅನುಭವಿಸಿದರು. ಸೀತಾ ತನ್ನ ತಂದೆಯ ಸಹಾಯ ಕೇಳಲು ನಿರ್ಧರಿಸಿದಳು. ಆದರೆ ಆಕೆಯ ತಂದೆ ಸಹಾಯ ಮಾಡಲು ನಿರಾಕರಿಸಿದರು. ಸೀತಾ ಏನು ಮಾಡಬೇಕೆಂದು ತಿಳಿಯದೆ ಕಂಗಾಲಾದಳು. ಆಗ ಆಕೆಗೆ ರಂಗನಾಥ್ ನೆನಪಾದರು. ಅವರ ಬಳಿ ಸಹಾಯ ಕೇಳಲು ನಿರ್ಧರಿಸಿದಳು. ಸೀತಾ ರಂಗನಾಥ್ ಮನೆಗೆ ಹೋದಳು. ಅವರ ಕಾಲುಗಳನ್ನು ಹಿಡಿದು ಸಹಾಯ ಮಾಡುವಂತೆ ಬೇಡಿಕೊಂಡಳು. ರಂಗನಾಥ್ಗೆ ಸೀತಾರನ್ನು ನೋಡಿ ಕನಿಕರ ಉಂಟಾಯಿತು. ಅವರು ಗೋಪಿ ಮತ್ತು ಸೀತಾಗೆ ಸಹಾಯ ಮಾಡಲು ಒಪ್ಪಿಕೊಂಡರು. ಅವರು ಗೋಪಿಗೆ ತಮ್ಮ ಕಂಪನಿಯಲ್ಲಿ ಕೆಲಸ ನೀಡಿದರು. ಗೋಪಿ ಮತ್ತು ಸೀತಾ ಮತ್ತೆ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಅವರು ರಂಗನಾಥ್ಗೆ ಕೃತಜ್ಞತೆ ಸಲ್ಲಿಸಿದರು. ಅವರು ತಮ್ಮ ಮಗುವನ್ನು ಚೆನ್ನಾಗಿ ಬೆಳೆಸಿದರು. ಅವರ ಜೀವನವು ಸಂತೋಷ ಮತ್ತು ನೆಮ್ಮದಿಯಿಂದ ಕೂಡಿತು. ಈ ಕಥೆಯು ಕ್ಷಮೆ ಮತ್ತು ಪ್ರೀತಿಯ ಬಗ್ಗೆ ಇದೆ. ಇನ್ನೊಂದು ಕಥೆಯಲ್ಲಿ ವಿಜಯ್ ಮತ್ತು ರಾಧಾ ಪ್ರೀತಿಸುತ್ತಿದ್ದರು. ವಿಜಯ್ ಬಡ ರೈತನ ಮಗ, ರಾಧಾ ಶ್ರೀಮಂತ ಜಮೀನ್ದಾರನ ಮಗಳು. ಅವರ ಪ್ರೀತಿಗೆ ರಾಧಾಳ ತಂದೆ ವಿರೋಧಿಸಿದರು. ಅವರು ವಿಜಯನನ್ನು ಕೊಲ್ಲಲು ಗೂಂಡಾಗಳನ್ನು ಕಳುಹಿಸಿದರು. ವಿಜಯ್ ಗೂಂಡಾಗಳಿಂದ ತಪ್ಪಿಸಿಕೊಂಡು ಓಡಿಹೋದನು. ಅವನು ರಾಧಾಳನ್ನು ಮರೆತು ದೂರದ ಊರಿಗೆ ಹೋದನು. ಅಲ್ಲಿ ಅವನು ಕಷ್ಟಪಟ್ಟು ದುಡಿದು ಶ್ರೀಮಂತನಾದನು. ಕೆಲವು ವರ್ಷಗಳ ನಂತರ ಅವನು ಮತ್ತೆ ತನ್ನ ಊರಿಗೆ ಹಿಂದಿರುಗಿದನು. ಆದರೆ ಅವನು ಹಿಂದಿರುಗುವಷ್ಟರಲ್ಲಿ ರಾಧಾ ಮದುವೆಯಾಗಿತ್ತು.
ರಾಧಾಳ ಗಂಡ ದುಷ್ಟ ಮತ್ತು ಕ್ರೂರಿಯಾಗಿದ್ದನು. ಅವನು ರಾಧಾಳನ್ನು ಪ್ರತಿದಿನ ಹಿಂಸಿಸುತ್ತಿದ್ದನು. ವಿಜಯ್ಗೆ ರಾಧಾಳನ್ನು ನೋಡಿ ತುಂಬಾ ದುಃಖವಾಯಿತು. ಅವನು ರಾಧಾಳನ್ನು ಆ ದುಷ್ಟನಿಂದ ರಕ್ಷಿಸಲು ನಿರ್ಧರಿಸಿದನು. ಅವನು ರಾಧಾಳ ಗಂಡನೊಂದಿಗೆ ಹೋರಾಡಿದನು. ವಿಜಯ್ ರಾಧಾಳ ಗಂಡನನ್ನು ಸೋಲಿಸಿದನು. ಅವನು ರಾಧಾಳನ್ನು ತನ್ನೊಂದಿಗೆ ಕರೆದುಕೊಂಡು ಹೋದನು. ಅವರು ಮದುವೆಯಾಗಿ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಈ ಕಥೆಯು ಧೈರ್ಯ ಮತ್ತು ಪ್ರೀತಿಯ ಬಗ್ಗೆ ಇದೆ. ನಿಮ್ಮೆಲ್ಲರಿಗೂ ಈ ಕಥೆಗಳು ಇಷ್ಟವಾದವು ಎಂದು ಭಾವಿಸುತ್ತೇನೆ. ಇನ್ನೊಂದು ಊರಿನಲ್ಲಿ ರಮೇಶ ಮತ್ತು ಶೀಲಾ ಎಂಬುವರು ಇದ್ದರು. ಅವರು ಬಾಲ್ಯದಿಂದಲೂ ಸ್ನೇಹಿತರಾಗಿದ್ದರು. ಅವರು ಒಟ್ಟಿಗೆ ಆಡುತ್ತಿದ್ದರು, ಒಟ್ಟಿಗೆ ಕಲಿಯುತ್ತಿದ್ದರು. ಅವರಿಗೆ ಒಬ್ಬರ ಮೇಲೊಬ್ಬರಿಗೆ ಪ್ರೀತಿ ಇತ್ತು. ಆದರೆ ಅವರು ಅದನ್ನು ಎಂದಿಗೂ ಹೇಳಿಕೊಂಡಿರಲಿಲ್ಲ. ಒಂದು ದಿನ ರಮೇಶನು ಶೀಲಾಗೆ ಪ್ರೇಮ ಪತ್ರ ಬರೆದನು. ಅವನು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿದನು. ಶೀಲಾ ಕೂಡ ರಮೇಶನನ್ನು ಪ್ರೀತಿಸುತ್ತಿದ್ದಳು. ಆದರೆ ಅವಳು ಅವನ ಪ್ರಸ್ತಾವನೆಯನ್ನು ಒಪ್ಪಿಕೊಳ್ಳಲು ಹೆದರಿದಳು. ಏಕೆಂದರೆ ಅವಳು ಬೇರೆ ಜಾತಿಯವಳಾಗಿದ್ದಳು. ರಮೇಶನು ಶೀಲಾಳಿಗಾಗಿ ಕಾಯುತ್ತಿದ್ದನು. ಆದರೆ ಶೀಲಾ ಅವನಿಗೆ ಯಾವುದೇ ಉತ್ತರ ನೀಡಲಿಲ್ಲ. ರಮೇಶನು ತುಂಬಾ ನಿರಾಶೆಗೊಂಡನು. ಅವನು ಊರನ್ನು ತೊರೆದು ನಗರಕ್ಕೆ ಹೋದನು. ಅಲ್ಲಿ ಅವನು ದೊಡ್ಡ ಉದ್ಯಮಿಯಾದನು. ಕೆಲವು ವರ್ಷಗಳ ನಂತರ ರಮೇಶ ಮತ್ತೆ ಊರಿಗೆ ಬಂದನು. ಶೀಲಾ ಇನ್ನೂ ಮದುವೆಯಾಗದೆ ಕಾಯುತ್ತಿದ್ದಳು. ರಮೇಶನು ಶೀಲಾಗೆ ತನ್ನ ಪ್ರೀತಿಯನ್ನು ಮತ್ತೆ ವ್ಯಕ್ತಪಡಿಸಿದನು. ಶೀಲಾ ಅವನ ಪ್ರಸ್ತಾವನೆಯನ್ನು ಒಪ್ಪಿಕೊಂಡಳು. ಅವರು ಮದುವೆಯಾಗಿ ಸಂತೋಷದಿಂದ ಬದುಕಲು ಪ್ರಾರಂಭಿಸಿದರು. ಈ ಕಥೆಯು ಕೇವಲ ಕಾಲ್ಪನಿಕವಾಗಿದೆ. ಯಾವುದೇ ವ್ಯಕ್ತಿ ಅಥವಾ ಘಟನೆಗಳಿಗೆ ಹೋಲಿಕೆಯಿದ್ದಲ್ಲಿ ಅದು ಕೇವಲ ಕಾಕತಾಳೀಯವಾಗಿರುತ್ತದೆ. ಇದು ಕೇವಲ ಮನರಂಜನೆಗಾಗಿ ರಚಿಸಲಾಗಿದೆ ಮತ್ತು ಯಾವುದೇ ರೀತಿಯಲ್ಲಿ ಯಾರನ್ನೂ ನೋಯಿಸುವ ಉದ್ದೇಶ ಹೊಂದಿಲ್ಲ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆ ಅನಿಸಿತು? ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.